ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಆತ್ಮೀಯ ನನ್ನ ಆಧ್ಯಾತ್ಮ ಬಂಧುಗಳಿಗೆ ಭಕ್ತಿಪೂರ್ವಕವಾದ ಪ್ರಣಾಮಗಳು. ನಾನು ನಿಮ್ಮ ನೆಚ್ಚಿನ ಜ್ಯೋತಿಷಿ ಪಂಚಾಂಗಕರ್ತ doctor G B Amaresha Shastri Guruji, Mysuru. ನಾನು ಈ ದಿನ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗದ ಮಹತ್ವ ಅರ್ಥಾತ್ ಮೈಸೂರು ಪಂಚಾಂಗದ ವೈಶಿಷ್ಟ್ಯಗಳ ಬಗ್ಗೆ ಮಾತನಾಡುತ್ತಾ ಇದ್ದೇನೆ. ಈ ಪಂಚಾಂಗಗಳಲ್ಲಿ ಷೋಡಶ ಸಂಸ್ಕಾರಗಳ ಕುರಿತಾದ ಮಹತ್ವ, ಅದರ ಅವಶ್ಯಕತೆ, ಅದರ ವೈಶಿಷ್ಟ್ಯ ಮತ್ತು ಷೋಡಶ ಸಂಸ್ಕಾರಗಳಿಗೆ ಮುಹೂರ್ತಗಳ ಬಗ್ಗೆ ತುಂಬ ಅದ್ಭುತವಾಗಿ ಬರೆಯಲಾಗಿದೆ. ನಾನು ಈ ದಿನ ಷೋಡಶ ಸಂಸ್ಕಾರಗಳಲ್ಲಿ ಬರುವ ಎರಡನೇ ಸಂಸ್ಕಾರಗಳ ಬಗ್ಗೆ ಮಾತನಾಡುತ್ತೇನೆ. ಏಕೆಂದರೆ ಪ್ರೀವಿಯಸ್ ವಿಡಿಯೋದಲ್ಲಿ ಒಂದನೇ ಸಂಸ್ಕಾರವಾದ ಗರ್ಭದಾನ ಸಂಸ್ಕಾರ ಬಗ್ಗೆ ಮಾತನಾಡಿದ್ದೇನೆ. ಗರ್ಭದಾನ ಅಂದ್ರೇನು, ಗರ್ಭದಾನದ ಅವಶ್ಯಕತೆ ಏನಿದೆ, ಗರ್ಭದಿಂದ ಗರ್ಭದಾನದಿಂದ ಉಂಟಾಗುವ ಫಲಗಳೇನು, ಏತಕ್ಕಾಗಿ ಗರ್ಭದಾನ ಸಂಸ್ಕಾರವನ್ನು ಮಾಡುತ್ತಾರೆ ಮತ್ತು ಅವುಗಳಿಗೆ ಮುಹೂರ್ತಗಳ ಕುರಿತಾಗಿ ಮಾತನಾಡಿದ್ದೇನೆ. ಈ ಸಂಸ್ಕಾರ ಕುರಿತು ಮಾತನಾಡುವುದಕ್ಕಿಂತ ಮುಂಚೆ ಒಂದು ಪ್ರಕಟಣೆ. ನಾನು ಜ್ಯೋತಿಷ್ಯ ತರಗತಿಗಳನ್ನು ಈ ವರ್ಷದಿಂದ ಆನ್ಲೈನ್ ಮಾಡುತ್ತಾ ಇದ್ದೇನೆ. ಆನ್ಲೈನ್ದಲ್ಲಿ ಜ್ಯೋತಿಷ್ಯ ತರಗತಿಗಳನ್ನು ಮಾಡುತ್ತಾ ಇದ್ದೇನೆ. ಈಗಾಗಲೇ ಕರ್ನಾಟಕದ ಅನೇಕ ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ತಮ್ಮ ಪ್ರವೇಶಾತಿಯನ್ನು ರಿಜಿಸ್ಟರ್ ಮೂಲಕ ಪಡೆದುಕೊಂಡಿದ್ದಾರೆ. ಇನ್ನು ಕೆಲವೇ ಕೆಲವು ಸೀಟುಗಳು ಇರುವುದರಿಂದ ಯಾರು ಜ್ಯೋತಿಷ್ಯ ಶಾಸ್ತ್ರವನ್ನು ಶಾಸ್ತ್ರೀಯವಾಗಿ ಕಲಿಯಬೇಕು ಎಂಬ ಆಪೇಕ್ಷೆ ಉಳ್ಳವರು ಬಹುಬೇಗನೆ ನಮ್ಮ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಸಂಸ್ಥೆಯ ತರಗತಿಗಳಿಗೆ ಪ್ರವೇಶ ಪ್ರವೇಶಾತಿಗಳನ್ನು ಪಡೆದು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ. ಏಕೆಂದರೆ ಇನ್ನೂ ಕೆಲವೇ ಕೆಲವು ಸೀಟುಗಳು ಮಾತ್ರ ಉಳಿದಿದ್ದಾವೆ. ಈಗ ನೇರ ವಿಷಯಕ್ಕೆ ಹೊರಟು ಹೋಗಿಬಿಡೋಣ. ಸಂಸ್ಕಾರ ಅಂದರೆ ಏನು? ಇದಕ್ಕೆ ಆಂಗ್ಲ ಭಾಷೆಯಲ್ಲಿ ಹತ್ತಿರಕ್ಕೆ ಬರ್ತಕ್ಕಂಥ ಪದ ಅಂದರೆ ಒಂದೇ ಒಂದು ಪದವೆಂದರೆ ಸೆರೆಮನಿ. ಹಾಗಾದರೆ what is ಸಂಸ್ಕಾರ ಅರೆ what is ceremony? Ceremony means, sanskara means religious process of purification of human being is called as sanskara. ಸಂಸ್ಕಾರ ಅಂತಂದರೆ ಅತ್ಯಂತ ಸರಳ ಭಾಷೆಯಲ್ಲಿ ಹೇಳುವುದಾದರೆ ಪ್ರತಿಯೊಬ್ಬ ಮಾನವನ ಬೆಳವಣಿಗೆಯಲ್ಲಿ ಏಳು ವರ್ಷಗಳಿಗೆ ಒಮ್ಮೆ ದೈಹಿಕ ಮಾನಸಿಕ ಮಟ್ಟಗಳಲ್ಲಿ ಅನೇಕ ಬದಲಾವಣೆಗಳು ಆಗುತ್ತಾ ಇರುತ್ತವೆ. ಆದ್ದರಿಂದ ಆ ಬದಲಾವಣೆಗಳನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ನಮ್ಮ ಪ್ರಾಚೀನ ಋಷಿಮುನಿಗಳು, ನಮ್ಮ ಪ್ರಾಚೀನ ತಜ್ಞರು ಅವುಗಳಿಗೆ ಸಂಸ್ಕಾರ ಎಂಬ ಹೆಸರಿನಲ್ಲಿ ಮಾನವನ ಶರೀರ, ಮಾನವನ ಪಂಚೇಂದ್ರಿಯಗಳು, ಮಾನವನ ಕರ್ಮೇಂದ್ರಿಯಗಳು, ಮಾನವನ ಪಂಚಪ್ರಾಣಗಳು, ಮಾನವನ ಅಂತಃಕರಣಗಳ ಶುದ್ಧಿಗಾಗಿ ಅನೇಕ ವೈಜ್ಞಾನಿಕ ಸಂಸ್ಕಾರಗಳನ್ನು ಕಂಡುಹಿಡಿದಿದ್ದಾರೆ. ಅವುಗಳಲ್ಲಿ ಮೊಟ್ಟ ಮೊದಲನೇ ಸಂಸ್ಕಾರವೇ ಗರ್ಭದಾನ. ಗರ್ಭ ಪ್ಲಸ್ ಅದಾನ. ಗರ್ಭದಾನ ಅರ್ಥಾತ್ ಗರ್ಭವನ್ನು ಸ್ಥಿರ ಸ್ಥಿರಗೊಳಿಸುವಿಕೆ, ಗರ್ಭ ಗರ್ಭವನ್ನು ಸ್ಥಿರಗೊಳಿಸುವ ಸಂಸ್ಕಾರಕ್ಕೆ ಗರ್ಭದಾನ ಸಂಸ್ಕಾರ ಎಂದು ಕರೆಯುತ್ತಾರೆ. ಈ ಗರ್ಭದಾನ ಸಂಸ್ಕಾರ ಕುರಿತಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಆ ಕುರಿತು ಸಂಕ್ಷಿಪ್ತವಾಗಿ ಮಾತನಾಡಿದ್ದೇನೆ. ಈಗ ಗರ್ಭದಾನಕ್ಕೆ ಮುಹೂರ್ತಗಳನ್ನು ಸಹಿತವಾಗಿ ನಾನು ಈ ದಿವಸ ಹೇಳಿಕೊಡುತ್ತೇನೆ. ಫಸ್ಟ್ ಆಫ್ ಆಲ್, ಗರ್ಭದಾನ ಸಂಸ್ಕಾರ ಅಂದರೇನು? ಈ ಗರ್ಭದಾನ ಸಂಸ್ಕಾರಕ್ಕೆ ಆಂಗ್ಲ ಭಾಷೆಯಲ್ಲಿ ಕನ್ಸೆಪ್ಷನ್ ಸೆರೆಮನಿ ಎಂದು ಹೇಳುತ್ತಾರೆ. ನೋಡಿ, ಈ ಕನ್ಸೆಪ್ಷನ್ ಸೆರೆಮನಿಯ ಮಹತ್ವ ಹೇಗಿದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಿ. ನೋಡಿ, ಹೇಳ್ತಾರೆ, conception ceremony should be done between the fourth and sixteenth night from the day of menstruation. Couple, ವಿವಾಹ ಆದಂಥ ಕಪಲ್ಗಳು, ಹೆಂಡತಿ. ಸಂಸ್ಕಾರ ಅಂದರೆ ಏನು? ಇದಕ್ಕೆ ಆಂಗ್ಲ ಭಾಷೆಯಲ್ಲಿ ಹತ್ತಿರಕ್ಕೆ ಬರ್ತಕ್ಕಂಥ ಪದ ಅಂದರೆ ಒಂದೇ ಒಂದು ಪದವೆಂದರೆ ಸೆರೆಮನಿ. ಹಾಗಾದರೆ what is sanskara or what is ceremony? Ceremony means, sanskara means religious process of purification of human being is called as sanskara. ಸಂಸ್ಕಾರ ಅಂತಂದರೆ ಅತ್ಯಂತ ಸರಳ ಭಾಷೆಯಲ್ಲಿ ಹೇಳುವುದಾದರೆ, ಪ್ರತಿಯೊಬ್ಬ ಮಾನವನ ಬೆಳವಣಿಗೆಯಲ್ಲಿ ಏಳು ವರ್ಷಗಳಿಗೆ ಒಮ್ಮೆ ದೈಹಿಕ, ಮಾನಸಿಕ ಮಟ್ಟಗಳಲ್ಲಿ ಅನೇಕ ಬದಲಾವಣೆಗಳು ಆಗುತ್ತಾ ಇರುತ್ತವೆ. ಆದ್ದರಿಂದ ಆ ಬದಲಾವಣೆಗಳನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ನಮ್ಮ ಪ್ರಾಚೀನ ಋಷಿಮುನಿಗಳು, ನಮ್ಮ ಪ್ರಾಚೀನ ತಜ್ಞರು ಅವುಗಳಿಗೆ ಸಂಸ್ಕಾರ ಎಂಬ ಹೆಸರಿನಲ್ಲಿ ಮಾನವನ ಶರೀರ, ಮಾನವನ ಪಂಚೇಂದ್ರಿಯಗಳು, ಮಾನವನ ಕರ್ಮೇಂದ್ರಿಯಗಳು, ಮಾನವನ ಪಂಚಪ್ರಾಣಗಳು, ಮಾನವನ ಅಂತಃಕರಣಗಳ ಶುದ್ಧಿಗಾಗಿ ಅನೇಕ ವೈಜ್ಞಾನಿಕ ಸಂಸ್ಕಾರಗಳನ್ನು ಕಂಡುಹಿಡಿದಿದ್ದಾರೆ. ಅವುಗಳಲ್ಲಿ ಮೊಟ್ಟ ಮೊದಲನೇ ಸಂಸ್ಕಾರವೇ ಗರ್ಭದಾನ. ಗರ್ಭ ಪ್ಲಸ್ ಅದಾನ. ಗರ್ಭದಾನ ಅರ್ಥಾತ್ ಗರ್ಭವನ್ನು ಸ್ಥಿರ ಸ್ಥಿರಗೊಳಿಸುವಿಕೆ, ಗರ್ಭ ಗರ್ಭವನ್ನು ಸ್ಥಿರಗೊಳಿಸುವ ಸಂಸ್ಕಾರಕ್ಕೆ ಗರ್ಭದಾನ ಸಂಸ್ಕಾರ ಎಂದು ಕರೆಯುತ್ತಾರೆ. ಈ ಗರ್ಭದಾನ ಸಂಸ್ಕಾರ ಕುರಿತಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಆ ಕುರಿತು ಸಂಕ್ಷಿಪ್ತವಾಗಿ ಮಾತನಾಡಿದ್ದೇನೆ. ಈಗ ಗರ್ಭದಾನಕ್ಕೆ ಮುಹೂರ್ತಗಳನ್ನು ಸಹಿತವಾಗಿ ನಾನು ಈ ದಿವಸ ಹೇಳಿಕೊಡುತ್ತೇನೆ. ಫಸ್ಟ್ ಆಫ್ ಆಲ್, ಗರ್ಭದಾನ ಸಂಸ್ಕಾರ ಅಂದರೇನು? ಈ ಗರ್ಭದಾನ ಸಂಸ್ಕಾರಕ್ಕೆ ಆಂಗ್ಲ ಭಾಷೆಯಲ್ಲಿ ಕನ್ಸೆಪ್ಷನ್ ಸೆರೆಮನಿ ಎಂದು ಹೇಳುತ್ತಾರೆ. ನೋಡಿ, ಈ ಕನ್ಸೆಪ್ಷನ್ ಸೆರೆಮನಿಯ ಮಹತ್ವ ಹೇಗಿದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಿ. ನೋಡಿ, ಹೇಳ್ತಾರೆ, conception ceremony should be done between the fourth and sixteenth night from the day of menstruation. Couple, ವಿವಾಹ ಆದಂಥ ಕಪಲ್ಗಳು, ಹೆಂಡತಿ ಅಥವಾ bride bride and bridegroom ಅಂತ ನಾವೇನು ಹೇಳ್ತೀವಲ್ಲ ಆಂಗ್ಲ ಭಾಷೆಯಲ್ಲಿ, ವಧು ಹೋಗಿ ವಿವಾಹ ಆದ ನಂತರ ಹೆಂಡತಿ ಆಗುತ್ತಾಳೆ, ಅವರಿಗೆ ಕಪಲ್ಸ್ ಆಗ್ತಾರೆ. ಆ ಕಪಲ್ಸ್ ಯಾವ ದಿವಸ ಮೆನ್ಸ್ಟ್ರಿಯೇಷನ್ ಆಗಿರ್ತಾರ ಅದರ ಆಧಾರದ ಮೇಲೆ ಕನ್ಸೆಪ್ಷನ್ ಸೆರೆಮನಿಯ ಮುಹೂರ್ತಗಳನ್ನು ನಮ್ಮ ಪ್ರಾಚೀನರು ಅತ್ಯಂತ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಹೇಳಿದ್ದಾರೆ. ನೋಡಿ, ನಾಲ್ಕು ದಿವಸದ ಮೇಲ್ಪಟ್ಟು ಹದಿನಾರು ದಿನದ ಒಳಗಡೆ ಈ ಒಂದು ಕನ್ಸೆಪ್ಷನ್ ಸೆರೆಮನಿಯನ್ನು ಮಾಡಬೇಕೆಂದು ಹೇಳುತ್ತಾರೆ. ನೋಡಿ, ವೈಜ್ಞಾನಿಕವಾಗಿ ಸ್ತ್ರೀ ಋತುಮತಿ ಹೊಂದಿದ ನಾಲ್ಕು ದಿವಸ ಮೇಲ್ಪಟ್ಟು ಹದಿನಾರು ದಿನದ ಒಳಗಡೆ ಸತಿಪತಿಗಳು ಸೇರಿದಾಗ, ಕಪಲ್ಸ್ ಸೇರಿದಾಗ, ಆ ಅಂಡ ಉತ್ಪತ್ತಿ ಆಯಿತು ಅಂದಾಗ ಆಗ ಮಾತ್ರ ಮಕ್ಕಳು ಜನನವಾಗಲಿಕ್ಕೆ ಸಾಧ್ಯವಾಗುತ್ತದೆ. ಹದಿನಾರು ದಿವಸದ ನಂತರ ಅದು ಸಾಧ್ಯವೇ ಆಗುವುದಿಲ್ಲ ಎಂಬುದು ವೈಜ್ಞಾನಿಕವಾಗಿ ರುಜುವಾತಾಗಿದೆ, ವೈಜ್ಞಾನಿಕವಾಗಿ ದೃಢಪಟ್ಟಿದೆ. ಹಾಗಾಗಿ ಭಾರತೀಯ ಸಂಸ್ಕಾರಗಳು ಅತ್ಯಂತ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಇರುತ್ತವೆ. ನೋಡಿ, ಮೊಟ್ಟ ಮೊದಲ ಗರ್ಭದಾನ ಸಂಸ್ಕಾರದಲ್ಲಿ ಯಾವ ನಕ್ಷತ್ರಗಳು ಶ್ರೇಷ್ಠ, ಯಾವ ತಿಥಿಗಳು ಅತ್ಯಂತ ಯೋಗ್ಯವಾದ ತಿಥಿಗಳು, ಯಾವ ಯೋಗಗಳಲ್ಲಿ ಕನ್ಸೆಪ್ಷನ್ ಸೆರೆಮನಿಯ ಮುಹೂರ್ತಗಳನ್ನು ಇಟ್ಟುಕೊಡಬೇಕು, ಯಾವ ಕರಣ ಶುಭ, ಯಾವ ಲಗ್ನ ಅತ್ಯಂತ ಶುಭ ಮತ್ತು ಲಗ್ನ ಮತ್ತು ಲಗ್ನಾಧಿಪತಿ ಯುತಿ ಯಾವ ರೀತಿಯಾಗಿರಬೇಕು ಮತ್ತು ಕಪಲ್ಸ್ ನವ ವಿವಾಹಿತರು ಉಪವಾಸ ಆ ದಿನ ಉಪವಾಸದಿಂದಿದ್ದು ಸಾತ್ವಿಕ ಆಹಾರ ಪದಾರ್ಥಗಳಾದಂಥ ಹಣ್ಣು ಹಾಲುಗಳನ್ನು ನಾಲ್ಕು ದಿನದವರೆಗೆ ಸೇವನೆ ಮಾಡಬೇಕೆಂತಲೂ ಮತ್ತು ಪ್ರಜಾಪತಿಯ ಆರಾಧನೆಯಲ್ಲಿ, ಧ್ಯಾನದಲ್ಲಿ, ನೆನಪಿನಲ್ಲಿ ಯಾವಾಗಲೂ ನಾವು ಇರಬೇಕೆಂತಲೂ ಹೇಳುತ್ತಾರೆ. ಏಕೆಂದರೆ ಪ್ರಜಾಪತಿಯೇ ಆ ಕನ್ಸೆಪ್ಷನ್ ಸೆರೆಮನಿಯ ದೇವತೆ ಆಗುತ್ತಾನೆ. ಪ್ರತಿಯೊಂದು ಸಂಸ್ಕಾರಗಳಿಗೆ ಕರ್ಮಾಂಗ ದೇವತೆಗಳು ವಿಭಿನ್ನವಾಗಿರುತ್ತಾರೆ. ಆದರೆ ಕನ್ಸೆಪ್ಷನ್ ಸೆರೆಮನಿಗೆ ಕರ್ಮಾಂಗ ದೇವತೆಯೇ ಬ್ರಹ್ಮ. ಆದ್ದರಿಂದ ಬ್ರಹ್ಮನ ಆದ ಆರಾಧನೆಯಲ್ಲಿ, ಬ್ರಹ್ಮನ ಜಾಗೃತಿಯಲ್ಲಿ ನಾವು ಯಾವಾಗಲೂ ಇದ್ದು ಸತಿಪತಿಗಳು ಸೇರುವುದರಿಂದ ದೈಹಿಕ ಶುದ್ಧೀಕರಣ, ಮಾನಸಿಕ ಶುದ್ಧೀಕರಣ ಆದಾಗ ನಮ್ಮ ಪಂಚೇಂದ್ರಿಯಗಳ ಶುದ್ಧೀಕರಣವಾಗುತ್ತದೆ, ಮನಸ್ಸು ಪರಿಪಕ್ವವಾಗುತ್ತದೆ. ಯಾವಾಗ ಸತಿಪತಿಗಳ ಮನಸ್ಸು ಪರಿವ ಪರಿಪಕ್ವವಾಗುತ್ತದೆ, ಆಗ ಅತ್ಯಂತ ಉತ್ತಮ ಸಂತಾನವನ್ನು ಪಡೆಯಲಿಕ್ಕೆ ಸಾಧ್ಯವಾಗುತ್ತದೆ. ನೋಡಿ, ನಮ್ಮ ಪ್ರಾಚೀನರು ಎಷ್ಟೊಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಈ ಸಂಸ್ಕಾರಗಳನ್ನು ಮಾಡಿದ್ದಾರೆ. ಮತ್ತು ನೀವು ಆನ್ಲೈನ್ ಕ್ಲಾಸಿಗೆ ಸೇರಿಕೊಳ್ಳುವರು ಮುಂದೆ ನಾನು ಕ್ಲಾಸಿನಲ್ಲಿ ಸಹಿತವಾಗಿ ಮುಹೂರ್ತಗಳ ವಿಷಯ ಬಂದಾಗ ಷೋಡಶ ಸಂಸ್ಕಾರಗಳಿಗೆ ವೈಜ್ಞಾನಿಕವಾಗಿ ಮುಹೂರ್ತವನ್ನು ಹೇಳಿಕೊಡುತ್ತೇನೆ. ಹೆಚ್ಚಿನ ವಿವರಗಳಿಗಾಗಿ ನೀವು ಆನ್ಲೈನ್ ಕ್ಲಾಸ್ಗಳನ್ನು ಸೇರಿಕೊಳ್ಳುವುದು ಅತ್ಯಂತ ಒಳಿತು. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ನೆಚ್ಚಿನ ಜ್ಯೋತಿಷಿ ಪಂಚಾಂಗಕರ್ತ ಡಾಕ್ಟರ್ ಜಿ ಬಿ ಅಮರೇಶ ಶಾಸ್ತ್ರಿ ಗುರೂಜಿ, ಮೈಸೂರು.